ರಾಮನಗರ ಜಿಲ್ಲೆಯಲ್ಲಿ ರೇಷ್ಮೆ ಪ್ರಮುಖ ಬೆಳೆಯಾಗಿ ಬೆಳೆಯಾಗುತ್ತಿದ್ದು ರೈತರು ಹೆಚ್ಚುವರಿ ಇಳುವರಿ ಪಡೆಯುವ ಮೂಲಕ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದುಕೊಂಡಿದ್ದಾರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ವಾಣಿಜ್ಯ ಬೆಳೆಯನ್ನು ಲಾಭದಾಯಕವಾಗಿಸಿಕೊಂಡಿದ್ದಾರೆ ಈ ಕುರಿತು ಒಂದು ವರದಿ ಇಲ್ಲಿದೆ ರೇಷ್ಮೆ ಸೀರೆ ಎಂದರೆ ಉಬ್ಬೇರಿಸುವ ನಾರಿಯರೇ ಹೆಚ್ಚು ಈ ರೇಷ್ಮೆಯ ಹೊಳಪಿಗೆ ರಾಮನಗರ ಹೆಸರುವಾಸಿಯಾಗಿದೆ ರಾಜ್ಯದಲ್ಲಿ ದೊಡ್ಡ ಮಾರುಕಟ್ಟೆ ಹಾಗೂ ರೈತರನ್ನ ಒಳಗೊಂಡಿದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಅಡಿಯಲ್ಲಿ ರೈತರು ರೇಷ್ಮೆ ಬೆಳೆಯನ್ನ ವಿಸ್ತರಿಸಿಕೊಂಡು ಸ್ವಾವಲಂಬಿ ಜೀವನ ರೂಪಿಸಿಕೊಂಡಿದ್ದಾರೆ ಆಧುನಿಕ ಸೌಲಭ್ಯಗಳನ್ನ ಬಳಸಿಕೊಂಡು ಗುಣಮಟ್ಟದ ರೇಷ್ಮೆ ಹುಳಗಳನ್ನ ಸಾಕಣೆ ಮಾಡಿ ಅದರಿಂದ ಇಳುವರಿದಾಯಕ ಗೂಡು ಪಡೆಯುತ್ತಿದ್ದಾರೆ ಇದರಿಂದ ಇಲ್ಲಿನ ರೇಷ್ಮೆ ಗುಡಿಗೆ ಉತ್ತಮ ಬೇಡಿಕೆ ಇದೆ ದೂರದರ್ಶನದೊಂದಿಗೆ ರೈತ ಚಂದ್ರಶೇಖರ್ ಕೇಂದ್ರ ಸರ್ಕಾರ ರೇಷ್ಮೆ ಬೆಳೆಗಾರರಿಗೆ ನೀಡುತ್ತಿರುವ ಅನುದಾನವನ್ನು ಬಳಸಿಕೊಂಡು ಹುಳು ಸಾಕಾಣಿಕೆ ಮುಂದಾಗಿದ್ದೇನೆ ಸುಸಜ್ಜಿತ ರೇಷ್ಮೆ ಮನೆ ಇರುವುದರಿಂದ ಕೀಟಬಾಧೆ ತಪ್ಪಿದೆ ಇದರಿಂದ ಉತ್ತಮ ಇಳುವರಿಯನ್ನು ಸಹ ಪಡೆಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು ಈಗ ಕೇಂದ್ರ ಅನುದಾನ ಕೊಟ್ಟು ಮನೆಗೆ ಉಳಿನ ಮನೆ ಕಟ್ಟಿದ್ವಿ ಅವರು ಒಂದು ಎರಡು ಒಂದು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ನಾವು ರೇಷ್ಮೆ ಬೆಳೆ ಮಾಡಕ್ಕೆ ಒಳ್ಳೆ ಅನುಕೂಲತೆ ಕೇಂದ್ರ ಸರ್ಕಾರದಿಂದ ಒಳ್ಳೆ ಅನುದಾನ ಕೊಟ್ಟರು ಬೆಳೆ ಬೆಳೆಯಕ್ಕೆ ಭಾರಿ ಅನುಕೂಲತೆ ಆಗಿದೆ ಒಳ್ಳೆ ಇಳುವರಿ ತಗೋತಾ ಇದ್ವಿ ರೇಷ್ಮೆ ಬೆಳೆ ಚೆನ್ನಾಗಿ ಸಾಕ್ತಾ ಇದೀವಿ ರೈತ ವೆಂಕಟೇಶ್ ಈ ಹಿಂದೆ ರೇಷ್ಮೆಯ ತಟ್ಟೆ ಪುಟ್ಟಿಯಲ್ಲಿ ಸಾಕುತ್ತಿದ್ದೆವು ಮನೆ ಮಂದಿಯೆಲ್ಲ ರೇಷ್ಮೆ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕಾಗಿತ್ತು ಆದರೆ ಗುಣಮಟ್ಟದ ರೇಷ್ಮೆ ಸಾಕಾಣೆಯಿಂದ ಶ್ರಮ ಕಡಿಮೆಯಾಗಿದ್ದು ಹೆಚ್ಚು ಇಳುವರಿ ಪಡೆಯಲು ಸಹಕಾರಿಯಾಗಿದೆ ಎಂದರು ಎರಡ್ ಲಕ್ಷದ ನಲವತ್ ಸಾವಿರ ರೂಪಾಯಿ ಅನುದಾನ ಕೊಟ್ಟು ಈಗ ಒಂದು ಇದ್ರೆ ಸುಮಾರಿಗೆ ಒಂದು ಐವತ್ತು ಮಟ್ಟೆ ನೂರ ಎಪ್ಪತ್ತೈದು ಮಟ್ಟೆ ಉಳಾಣ್ ಮಾಡ್ಕೋಬಹುದು ಈಗ ಏನು ಘಾಸಿ ಏನಿಲ್ಲ ಒಂದು ಯಾವಾಗ ಬೆರಳಿಗೆ ಒಂದು ಐದರೆ ಸಪ್ತ ಕುರಡುವರೆ ಕುಯ್ಕೊಳ್ಳೋದು ಮಾಮೂಲಿ ಈಗ ಎರಡ ಎರಡಾಳಿಗೆ ಉಳಾಣ್ ಮಾಡ್ತಾ ಇದೀವಿ ಇನ್ನೋರ್ವ ರೈತ ರಾಜಣ್ಣ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನುದಾನವನ್ನ ಸದುಪಯೋಗ ಪಡಿಸಿಕೊಂಡು ರೇಷ್ಮೆ ಬೆಳೆ ಬೆಳೆಯಲು ಪ್ರತ್ಯೇಕ ಮನೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದೇವೆ ಇದರಿಂದ ಊಜಿ ಸೇರಿದಂತೆ ಇನ್ನಿತರ ಕೀಟ ಬಾಧೆ ತಡೆಯಲು ಅನುಕೂಲವಾಗಿದೆ ಎಂದು ಹೇಳಿದರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಎರಡು ಲಕ್ಷದ ನಲವತ್ತೆರಡು ಸಾವಿರದ ಮೂರು ರೂಪಾಯಿಗಳನ್ನು ನಮಗೆ ಅನುದಾನವಾಗಿ ನಿಯಂತ್ರಣ ಮಾಡಿ ಒಳ್ಳೆ ಇಳುವರಿಯನ್ನು ತಗೋತಾ ಇದ್ದೀವಿ ರಾಮನಗರ ತಾಲೂಕಿನ ರೇಷ್ಮೆ ಸಹಾಯಕ ನಿರ್ದೇಶಕ ಉಮೇಶ್ ಇಪ್ಪು ನೇರಳೆ ಬೆಳೆಯುವಲ್ಲಿ ಸಾಕಷ್ಟು ರೈತರು ತೊಂದರೆ ಅನುಭವಿಸುತ್ತಿದ್ದರು ಇದೀಗ ಸಮಸ್ಯೆಗೆ ಪರಿಹಾರ ದೊರಕಿದೆ ರೈತರು ಗಿಡದಿಂದ ಗಿಡಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಅಂತರವನ್ನ ಕಾಪಾಡಿಕೊಂಡು ಇಪ್ಪು ನೇರಳೆ ಬೆಳೆಯುವುದರಿಂದ ಗುಣಮಟ್ಟದ ಸೊಪ್ಪು ದೊರೆಯುತ್ತಿದೆ ಇದರಿಂದ ಉತ್ತಮ ಇಳುವರಿ ಹೊಂದಿದ ಗೂಡು ದೊರೆಯುತ್ತಿದೆ ಎಂದು ತಿಳಿಸಿದರು ಆದಷ್ಟು ನಾವು ಸ್ಪೇಸಿಂಗ್ ಮಾಡಬೇಕು ಅಂದ್ಬಿಟ್ಟು ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಮಾಡಿ ಇಪ್ನೆರಳೆನ ನೆಡಿ ಉತ್ತಮ ಇಳುವರಿನೂ ಬರ್ತದೆ ಹಾಗೂ ಕೀಟ ಹಾವಳಿನೂ ನಿಯಂತ್ರಣ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ ರೇಷ್ಮೆ ಇಲಾಖೆಯ ಉಪನಿರ್ದೇಶಕ ಸಿ ಬಸವರಾಜ್ ಆಧುನಿಕ ಉಪಕ್ರಮಗಳಿಂದ ಗುಣಮಟ್ಟದ ರೇಷ್ಮೆ ಬೆಳೆ ಬೆಳೆಯಲು ಸಾಧ್ಯ ಉತ್ಕೃಷ್ಟ ಉಳುಗಳಿಂದ ಉತ್ತಮ ಗೂಡು ಪಡೆಯಲು ಸಾಧ್ಯ ಎಂದು ಮಾಹಿತಿ ನೀಡಿದರು ಸರ್ ಸೇಫ್ಟಿ ಪೀರಿಯಡ್ ಉಪಯೋಗಿಸ್ಕೊಂಡು ಸೊ ರೈತರು ಇದಕ್ಕೂ ಆತಂಕ ಬೀಳೋದು ಬೇಕಾಗಿಲ್ಲ ಇದು ಸುಮಾರು ನಾಲ್ಕೈದು ವರ್ಷಗಳಿಂದ ಈ ರೋಗ ಇದು ಕಂಟಿನ್ಯೂಸ್ ಬರ್ತಾ ಇದೆ ಸೊ ರೈತರಿಗೂ ಕೂಡ ಇದ್ರ ಬಗ್ಗೆ ಅರ್ಥ ಆಗಿದೆ ಒಟ್ಟಾರೆಯಾಗಿ ಸರ್ಕಾರದ ಯೋಜನೆಗಳಿಂದ ಗುಣಮಟ್ಟ